ಏನೋ ಮ್ಯಾಜಿಕ್ ಮಾಡೋ ಥರ ಮಾಡ್ತಾ ಇದ್ದೀರಾ.
ಮ್ಯಾಜಿಕ್ ಏನಿಲ್ಲ, ಬರೀ ನಿಮ್ಮ ಕಣ್ಣು ಮುಂದ್ಗಡೆ ಕಟ್ ತೋರಿಸಿ ನೋಡಿ.
ಓಕೆ, ಕಲ್ಲಿಗೆ ಉಜ್ತಾ ಇದ್ದಾರೆ ನೋಡ್ಬೋದು. ಓಕೆ, ಕಲ್ಲಲ್ಲಿ ಕಲರ್ಗಳು ಬರುತ್ತೆ. ಆ ಕಲರ್ ನೋಡಿ ಯಾವ ಯಾವ ಕ್ವಾಲಿಟಿ ಸ್ಯಾರಿಗಳು ಅಂತ ಹೇಳಿ ನೋಡ್ತಾರೆ ಅವರು.
ಓದು
ನೋಡಿ, ಅದಕ್ಕೆ ಒಂದು ರೇಟನ್ನು ಫಿಕ್ಸ್ ಮಾಡಿ ಹಳೆ ಸ್ಯಾರಿಗಳನ್ನ ಇವರು ತಗೊತಾರೆ.
ಈ ಥರ 5000 ತೊಗೊಳ್ತೀವಿ ಸರ್.
ಅಂದರೆ ಇನ್ಕೆ saree ಅರ್ಧೋಗಿದ್ರು ಕೂಡ ತೊಗೊತೀರಾ?
ಇದ್ರ ಹರಿದು ಪೀಸ್ ಪೀಸ್ ಆಗಿದ್ರು ಪರವಾಗಿಲ್ಲ ಸರ್. ಇದೆಲ್ಲ ನೋಡಿ ಫುಲ್ ಡ್ಯಾಮೇಜ್.
ಓಕೆ,
ಅಲ್ಲಿ ಇಲ್ಲಿ 1000 ರೂಪಾಯಿ 500 ರೂಪಾಯಿ ಕೊಡೋ ಬದಲು ಇಲ್ಲಿ ಒಳ್ಳೆ ಬೆಲೆಗೂ
ಈಗ ಯೂಶ್ವಲಿ ಮೇಡಮ್ ಹೆಂಗಸ್ರಿಗೆ ಎಷ್ಟು ಕೊಟ್ಟರು ಸಾಲಲ್ಲ ಅಲ್ವಾ?
ಹೌದು ಹೌದು ಹೌದು.
ನಿಮಗೆ ಖುಷಿ ಆಗಿದೆ ಸರ್?
ಇಲ್ಲ, ಖುಷಿ ಆಗಿದೆ ಸರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜೇಶ್, PublicONE Media. ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಒಂದು ಹೊಸ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಎಸ್, ಕಾರ್ಯಕ್ರಮದ ಹೆಸರು PublicONE lifestyle. S, ಇವತ್ತು ಮೊದಲನೇ ಕಾರ್ಯಕ್ರಮ ಇಲ್ಲಿ ನೀವು ನೋಡ್ತಿರ್ಬೋದು, ಶ್ರೀಕೃಷ್ಣ ಮೆಟಲ್ ಸ್ಟೋರ್ ಅನ್ನೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ಇಲ್ಲಿನ ವಿಶೇಷತೆ ಏನು ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೇನೆ. ಎಸ್, ನೋಡಿ, ಕುವೆಂಪು ನಗರ್ ಅಕ್ಷಯ ಭಂಡಾರಲ್ಲಿರುವಂತಹ ಕೃಷ್ಣ ಮೆಟಲ್ ಸ್ಟೋರು. ಎಸ್, ಇಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ ಇಲ್ಲಿ ಹಳೆ ಸೀರೆಗಳನ್ನ ತಗೊಳ್ತಾರೆ. ಎಸ್, ಇಲ್ಲಿ ನೋಡ್ಬೋದು ನೀವು, ನಾವು ಹಳೆ ಸೀರೆಗಳನ್ನು ತೆಗೆದುಕೊಳ್ಳುತ್ತೇವೆ ಅಂತ ಬೋರ್ಡ್ ಕೂಡ ಕೊಟ್ಟಿದ್ದಾರೆ. ಯಾವ್ಯಾವ ಸೀರೆಗಳು ಅಂತಲೂ ಕೂಡ ಹೇಳ್ತೀನಿ. ಮೈಸೂರು ಸಿಲ್ಕ್, ಬನಾರಸ್, ಕಾಂಜೀವರಂ, ಧರ್ಮವರಂ, ಹಾಗೆ ಹಳೆ ರೇಷ್ಮೆ ಸೀರೆಗಳು, ಟಿಶ್ಯೂ ಸೀರೆಗಳು, ಕಾಂಜಿ ಸೊಸೈಟಿನ ಸೀರೆಗಳನ್ನ ಕೂಡ ಇಲ್ಲಿ ತಗೋತಾರೆ. 1ರಿಂದ 20,000ದ ತನಕ ನಿಮಗೆ ಹಳೆ ಸೀರೆಗಳಿಗೆ ಇಲ್ಲಿ ಬೆಲೆ ಕೊಡ್ತಾರೆ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತಾಮ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೀರೆ ಕೊಟ್ಟರೆ 2,000ದಿಂದ 20,000ದವರೆಗೆ ಕೊಡ್ತಾರೆ ಅಂತ ಹೇಳಿದ್ದೆ. ಬನ್ನಿ, ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಎಸ್, ಇದ್ರ ಬಗ್ಗೆ ನನ್ನ ಜೊತೆ ಇವತ್ತು ಮಾತಾಡೋದಕ್ಕೆ ಈ ಶಾಪಿನ ಓನರ್ ಆದಂತಹ ಪಾಂಡು ಸರ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನೇ ಒಂದ್ಸಲಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ, ಚೆನ್ನಾಗಿದ್ದೀವಿ ಸರ್.
ಸರ್ ಹೇಗಿದ್ದೀರಿ? ಹಾಂ ಚೆನ್ನಾಗಿದ್ದೀರಾ. ಓಕೆ ಸರ್, ಈಗ ನಿಮ್ಮ ಶಾಪ್ದು ಆಲ್ರೆಡಿ ನಾವು ತಾಮ್ರದ ಬಗ್ಗೆ ಎಲ್ಲ ನಾವು ಕೇಳಿದ್ದೀವಿ.
ಹೌದು ಹೌದು,
ಸೊ ಈಗ ಸ್ಯಾರಿಗಳು ಸರ್, ಈಗ ಸ್ಯಾರಿಗಳನ್ನ ನೀವು ಕೊಟ್ಟರೆ, ನಿಮಗೆ ತಂದು ಕೊಟ್ಟರೆ 2,000ದಿಂದ 20,000ದವರೆಗೆ ನೀವು ದುಡ್ಡು ಕೊಡ್ತೀರಾ ಅವ್ರಿಗೆ ಅಂತ ಹೇಳಿದ್ರು ಹಳೆ ಸ್ಯಾರಿಗಳು ತಗೊಂಡ್ರೆ.
100% ಕೊಡ್ತೀವಿ ಸರ್.
ಹಾಂ
ನೋಡಿ, ನಮ್ಮ ಈ ಥರ ಸ್ಯಾರೀಸ್ ಎಲ್ಲ ಇರ್ತದಲ್ಲ, ಈ ಥರ ಒಂದು saree ಸರ್,
ಹಾಂ ಹಾಂ ಯಾವ ಥರ ಸರ್, ಯಾವ ಥರ ಇದನ್ನು ಕಂಡುಹಿಡಿತೀರಾ? ಇದನ್ನ ಒರಿಜಿನಲ್ಲ, ಇದಕ್ಕೆ ಯಾವ ರೇಟ್ ಫಿಕ್ಸ್ ಮಾಡ್ಬೋದು ಅಂತ ಹೆಂಗೆ ಕಂಡುಹಿಡಿತೀರಾ?
ಈ ಥರ ಸರ್. ಇಲ್ಲಿ ನೋಡಿ, ಈ ಥರ ಒಂದು ನಮ್ಮ ಹತ್ರ ಒಂದು ಕಲ್ಲೈತೆ ಸರ್, ಇದು ಕಡಪ ಕಲ್ಲಂತ.
ಹಾಂ, ಯಾವ ಥರ ಕಲ್ ಸರ್ ಇದು? ಹಾಂ, ಕಡಪ.
ಇದರಲ್ಲಿ ನಮಗೆ ಫುಲ್ ಡೀಟೇಲ್ಸ್ ಗೊತ್ತಾಯ್ತದೆ.
ಓಕೆ.
ಇದರಲ್ಲಿ ನಮ್ಮ ಕಣ್ಣಲ್ಲಿ ನೋಡಿದ್ರೇ ಗೊತ್ತಾಯ್ತದೆ.
ಹ್ಞೂ
ಹಂಗಿದ್ರು ನಮಗೆ ಕಲ್ಲಿದ್ರೆ ನಮ್ಗೆ ಬೆಸ್ಟ್.
ಓಕೆ.
ಈ ಥರ ಕಲ್ಲಿನಲ್ಲಿ ನೋಡಿ ಸರ್,
ಹಾಂ, ಏನೋ ಮ್ಯಾಜಿಕ್ ಮಾಡೋ ಥರ ಮಾಡ್ತಾ ಇದ್ದೀರಾ.
ಮ್ಯಾಜಿಕ್ ಏನಿಲ್ಲ, ಬರೀ ನಿಮ್ಮ ಕಣ್ಣು ಮುಂದ್ಗಡೆ ಕಟ್ ತೋರಿಸಿ ನೋಡಿ.
ಓಕೆ. ಓ ಓಕೆ, ಕಲರ್ ಬರ್ತಾ ಇದೆ ಅಲ್ಲಿ.
ಈ ಥರ ರೆಡ್ ಕಲರ್ ಬಂದರೆ ಸರ್ ನಮಗೆ ಯೂಸ್ಲೆಸ್ ಇದು.
ಹಾಂ, ಓಕೆ. ಓ, ಯೂಸ್ಲೆಸ್ಸಾ? ಅಂದರೆ ಏನು ಯೂಸ್ ಆಗಲ್ವಾ ಅದು?
ಇದು ಯೂಸ್ ಆಯ್ತದೆ, 100 ರುಪೀಸ್ ಆಯ್ತದೆ ಸರ್ ಇದಕ್ಕೆ.
ಹಾಂ, ಓಕೆ ಓಕೆ ಓಕೆ.
ಈ ಥರ ಪ್ಯೂರ್ ಜರಿ ಇದ್ದರೆ ಸರ್, ಈ ಥರ ಪ್ಯೂರ್ ಜರಿ ಇದ್ದರೆ ಸರ್, ಇದಕ್ಕೆ ಇದಕ್ಕೆ ಡಿಫ್ರೆಂಟ್ ನೋಡಿ, ಎಷ್ಟು ಹೆಚ್ಚು ಕಡಿಮೆ ಐತೆ.
ಹ್ಞೂ ಓಕೆ, ಇದು ವೈಟ್ ಇದೆ, ಇದು ರೆಡ್ ಇದೆ, ಸ್ವಲ್ಪ ಲೈಟ್ ಪಿಂಕ್ ಕಲರ್ ಇದೆ.
ಹೌದು ಹೌದು ಹೌದು,
ಅಂದರೆ ನಿಮ್ಮ ಪ್ರಕಾರ ಕಲರ್ ಬಂದರೆ ಡೂಪ್ಲಿಕೇಟು, ವೈಟ್ ಬಂದರೆ ಒರಿಜಿನಲ್ ಅಂತನಾ?
100% ಸರ್. ಈ ಥರ ಸೀರೆ ಇದ್ದರೆ ನಿಮಗೆ ಇದು ಒಂದು ಸ್ಯಾರೀಸು 5000 ತೊಗೊಂಡಿದ್ದೀವಿ ಸರ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹಾಂ,
ಈ ಥರ ನೋಡಿ, ಡಬಲ್ ಸೈಡ್ ಬಾರ್ಡ್ರು.
ಓಕೆ.
ಓಲ್ಡ್ ಸ್ಯಾರೀಸ್ಗಳು.
Old saree sir.
ಹ್ಞೂ, ಈಗ ಬರುವಂಥ ಸ್ಯಾರೀಸ್ಗಳಲ್ಲಿ ಈ ಥರ ಬರಲ್ಲ ಸರ್?
ಈ ಥರ ಬರಲ್ಲ ಸರ್.
ಹ್ಞೂ ಹ್ಞೂ, 25 ವರ್ಷ ಸೀರೆ.
ಇದೆಲ್ಲ ಒಂದು 25 ವರ್ಷದ ಸೀರೆ, 25-30 ವರ್ಷದ ಸೀರೆ.
ಹ್ಞೂ,
ಈ ಥರ 5000 ತೊಗೊಳ್ತೀವಿ ಸರ್. ಈ ಥರ ಹರಿದು ಪೀಸ್ ಪೀಸ್ ಆಗಿದ್ರು ಪರವಾಗಿಲ್ಲ ಸರ್.
ಅಂದರೆ ಇನ್ಕೆ saree ಅರ್ಧೋಗಿದ್ರು ಕೂಡ ತೊಗೊತೀರಾ?
ಇದೆಲ್ಲ ನೋಡಿ ಫುಲ್ ಡ್ಯಾಮೇಜ್.
ಓಕೆ ಓಕೆ, ಹಾಂ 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 ಹಾಂ.
ನಮಗೆ ಮೇನ್ ಬೇಕಾಗಿರೋದು ಜರಿ, ಈ ಥರ ಸೀರೆ ಮಾತ್ರ ಬೇಕು ಸರ್.
ಓಕೆ ಸರ್, ಇವಾಗ ಇಲ್ಲಿ ತೋರಿಸಿದ್ರೆ ನೀವು ಇಲ್ಲಿ ರೆಡ್ ಕಲರ್ ಪಿಂಕ್ ಕಲರ್ ಬಂದರೆ ಡೂಪ್ಲಿಕೇಟ್ ಅಂದರೆ ಅದಕ್ಕೆ ಅಷ್ಟು ವ್ಯಾಲ್ಯೂ ಇಲ್ಲ ಅಂತೇಳಿ.
ಹಾಂ, ಅದಕ್ಕೆ ವ್ಯಾಲ್ಯೂ ನಿಮಗೆ 100 ರುಪೀಸ್ ದುಡ್ಡು ಬರ್ತದೆ ಸರ್ ಒಂದು ಸೀರೆಗೆ.
ಹಾಂ, ಓಕೆ. ಅಂದರೆ ಇದು ವೈಟ್ ಕಲರ್ ಬಂದರೆ ಇದಕ್ಕೆ ಯಾವ ಥರ ಇದಕ್ಕೆ ರೇಟ್ಗಳನ್ನ ಫಿಕ್ಸ್ ಮಾಡ್ತೀರಾ ನೀವು?
ಅದೇ ನೋಡಿ ಸರ್, ಇದರ ಇದು 5000 ತೊಗೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು 5000 ರೂಪಾಯಿಗೆ ತೊಗೊಂಡಿದ್ದೀವಿ. ಚಿಕ್ಕ ಬಾರ್ಡ್ರ್ ಇದ್ದರೆ ನಿಮಗೆ ಇದನ್ನು 5000 ಹೋಯ್ತದೆ ಸರ್.
ಹ್ಞೂ. ಓ ಓಕೆ ಓಕೆ, ಹಾಂ ಹಾಂ ಹಾಂ.
ಇದನ್ನು ಈ ಥರ ಸೀರೆ ಐತೆ ನೋಡಿ,
ಹ್ಞೂ
ಇದು 3000 ತೊಗೊಳ್ತೀವಿ ಸರ್. ಈ ಥರ
ಹ್ಞೂ.
ಇದು ನೋಡಿ, ಇದು ಒಂದು ಸೀರೆ 3000 ತೊಗೊಂಡಿದ್ದೀವಿ ಸರ್. ಇದು one side border, ಇದು ಒನ್ ಸೈಡ್ ಬಾರ್ಡ್ರು, ಇದು ಡಬಲ್ ಸೈಡ್ ಬಾರ್ಡ್ರು.
Okay sir, one side border ಅಂದರೆ ಬಾರ್ಡರ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ.
ಆ ಬಾರ್ಡ್ರ್ ಮೇಲೆ ಡಿಪೆಂಡ್ ಆಯ್ತದೆ ಸರ್.
ಓಕೆ, ವೈಟ್ ರೆಡ್ ಎರಡೇ ಬರೋದು.
ಎರಡು ಎರಡೇ ಬರೋದು ಸರ್.
ಅಂದರೆ ರೆಡ್ ಬಂದರೆ ಪಿಂಕ್ ಬಂತು ಅಂತಂದರೆ ಅದು ಸ್ವಲ್ಪ ಕಡಿಮೆ ವ್ಯಾಲ್ಯೂ ಇದೆ ಅಂತ, ವೈಟ್ ಬಂದರೆ
ಇದಕ್ಕೆ ವ್ಯಾಲ್ಯೂ ತುಂಬ ಕಡಿಮೆ ಸರ್.
ಓಕೆ ಓಕೆ, ಇದಕ್ಕೆ ವ್ಯಾಲ್ಯೂ ಜಾಸ್ತಿ, ಇದು ಕಡಿಮೆ.
ಇದಕ್ಕೆ ವ್ಯಾಲ್ಯೂ ಜಾಸ್ತಿ, ಇದಕ್ಕೆ ಫುಲ್ ಕಡಿಮೆ.
Okay
ಇದಕ್ಕೇನು ವ್ಯಾಲ್ಯೂ ಇಲ್ಲ ಸರ್ ಇದಕ್ಕೆ.
okay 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 sir, ಇವಾಗ ಬಾರ್ಡ್ರ್ಗಳು ನೋಡಿ ನೀವು ರೇಟ್ ಫಿಕ್ಸ್ ಮಾಡ್ತಿದ್ರಿ. ಈಗ ಹಳೆಯ ಕಾಲದ ಸ್ಯಾರಿಗಳು ಅಂತಂದರೆ ಎಷ್ಟೋ ವರ್ಷದ ಹಿಂದೆ ಸ್ಯಾರಿಗಳಿಗೂ ಕೂಡ ರೇಟು ಅಂದರೆ ಇಯರ್ ಡಿಪೆಂಡ್ ಆಗುತ್ತಾ ಇದಕ್ಕೆ?
ಹೌದು,
100 ವರ್ಷ 200 ವರ್ಷ ಡಿಪೆಂಡ್ ಆಗುತ್ತೆ.
ಅದು ಜರಿ ಮೇಲೆ ಡಿಪೆಂಡ್ ಆಯ್ತದೆ ಸರ್.
ಹ್ಞೂ ಹ್ಞೂ
ಅದು ಬಾರ್ಡ್ರು ನಾವು ನೋಡಬೇಕು, ಕಣ್ಣು ಮುಂದ್ಗಡೆ ನೋಡಿದ್ರೆ ನಮ್ಗೆ ಗೊತ್ತಾಯ್ತದೆ.
ಹ್ಞೂ
ಒಂದೊಂದು ಸ್ಯಾರೀಸ್ 15,000 ಬರ್ತದೆ, 20,000ನೂ ಬರ್ತದೆ.
ಹ್ಞೂ
ಅದು ಜರಿ ಮೇಲೆ ಡಿಪೆಂಡ್ ಆಯ್ತದೆ ಸರ್.
ಹ್ಞೂ ಹ್ಞೂ.
ಅದು ನಮ್ಗೆ ಸ್ಯಾರೀಸ್ ನೋಡಿದ್ರೆ ಬರೀ ನಮಗೆ ವಾಟ್ಸಪ್ ಕಳಿಸ್ರೂ ಪರವಾಗಿಲ್ಲ, ನಾವು ರೇಟ್ ಹೇಳ್ತೀವಿ ಸರ್.
ಓಕೆ. ಓ, ವಾಟ್ಸಪ್ಪಲ್ಲಿ ಕಳ್ಸೋರೆ ಹೇಳ್ತೀರಾ?
ಬರೀ ವಾಟ್ಸಪ್ನಲ್ಲಿ ಕಳಿಸಿದ್ರೆ ಸಾಕು, ನಮ್ಗೆ ಎಕ್ಸ್ಪೀರಿಯೆನ್ಸ್ ಐತೆ ಸರ್ ನಮಗೆ.
ಅಂದರೆ ಅಷ್ಟು ಐಡಿಯಾ ಇದೆ ನಿಮಗೆ. ಅಂದರೆ ನಿಮ್ಗೆ ಎಷ್ಟು ವರ್ಷದಿಂದ ನಿಮ್ಮ ತಂದೆಯವರ ಎಲ್ಲ?
ಇದು ನನಗೆ 35 ವರ್ಷದಿಂದ ಸರ್ವಿಸ್ ಸರ್ ನನಗೆ.
Okay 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 okay
ಬರೀ ನಮಗೆ ಕಣ್ಣಲ್ಲಿ ನೋಡಿದ್ರೇ ನಾವು ರೇಟ್ ಹೇಳ್ತೀವಿ ಸರ್.
ಓಕೆ
ನಿಮ್ಗೆ ಇಷ್ಟ ಇದ್ದರೆ ಕೊಡಿ, ನಾವು ಕಂಚಿಗಿಂತ ಒಳ್ಳೆ ರೇಟ್ ಕೊಟ್ಟು ತೊಗೊಳ್ತೀವಿ.
ಓಕೆ.
ಕಾಂಚೀಪುರಂನಿಂದ ನಿಮಗೆ ಒಳ್ಳೆಯ ಬೆಲೆ ತೊಗೊಳ್ತೀವಿ ಸರ್. ಈ ಥರ ನಮಗೆ ಈ ಥರ ಚಿಕ್ಕ ಚಿಕ್ಕ ಬಾರ್ಡ್ರ್ ಇದ್ದರೂ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓ, ಅಂದರೆ ಇಷ್ಟು ಈ ಥರ ಪೀಸ್ಗಳು ತಂದು ಕೊಟ್ಟರು ಕೊಡ್ತೀರಾ?
ಇದು ನೋಡಿ, ಹಾಂ, ಇದನ್ನು 1000 ರುಪೀಸ್ ತೊಗೊಳ್ತೀವಿ ಸರ್.
ಓಕೆ.
ಇದು ನೋಡಿ, ಈ ಚಿಕ್ಕ ಬಾರ್ಡ್ರ್ ಇದ್ರೂ 1000 ರುಪೀಸ್ ತೊಗೊಳ್ತೀವಿ.
ಒಂದು ಪ್ರಶ್ನೆ, ಬರೀ ಈ ಥರ ಬಾರ್ಡರ್ ಸ್ಯಾರಿಗಳಿಗೆ ಮಾತ್ರ ನೀವು ದುಡ್ಡು ಕೊಡೋದಾ? ಈಗ ಎಕ್ಸಾಂಪಲ್ ಹುಡುಗರದು ಪ್ಯಾಂಟ್ ಶರ್ಟ್ಗೆಲ್ಲ ಕೊಟ್ಟರೆ ಆಗುತ್ತೀರಾ?
ಹೌದು, ಇಲ್ಲ ಇಲ್ಲ ಸರ್, ಅದು ಆ ಥರ ನಾವು ತೊಗೊಳಲ್ಲ.
ಅಲ್ಲ, ಹಳೆ ಹಳೆ ಕಾಲ.
ಆ ಥರ ಇಲ್ಲ ಇಲ್ಲ, ಆ ಥರ ತೊಗೊಳ್ಳೋರು ಇದ್ದಾರೆ, ಇಲ್ಲಿಲ್ಲ ಸರ್, ನಾವು ತೊಗೊಳಲ್ಲ ಆ ಥರ, ನಾವು ತೊಗೊಳಲ್ಲ.
ಹಾಂ, ನೀವು ತಗೊಳ್ಳಲ್ಲ.
ಬರೀ ಓನ್ಲಿ ಒನ್ ಜರಿ ಮಾತ್ರ.
ಒಂದಿದ್ರೆ ಒಂದಷ್ಟು ಇತ್ತು ಸರ್, ನಾನು ತಂದು ಕೊಡೋಣ ಅಂತಿದ್ದೆ.
ಹೌದೌದು, ಇಲ್ಲ ಇಲ್ಲ,
ಇಲ್ಲಿಗೆ ಬರುವಂತಹ ಕಸ್ಟಮರ್ಸ್ಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹೌದು, ಇಲ್ಲ ಸರ್, ಇಲ್ಲಿ ಪರವಾಗಿಲ್ಲ. ಮಡಿಗೆ ಒಂದು 3 ತಿಂಗಳಾಯಿತು ಸರ್, ಒಳ್ಳೆ ಬಿಸ್ನೆಸ್ ಆಗ್ತಾಯಿದೆ, ಪರವಾಗಿಲ್ಲ.
ಹ್ಞೂ ಹ್ಞೂ
ಎಲ್ಲ ಒಬ್ಬೊಬ್ಬರು ಎಲ್ಲ ಕಂಚಿಗೆ ತೊಗೊಂಡು ಹೋಗ್ತಾಯಿದ್ರು.
ಹ್ಞೂ.
ಇವಾಗೆಲ್ಲ ನಮ್ಮ ಮೈಸೂರು ಇಲ್ಲೇ ಕುವೆಂಪು ನಗರಕ್ಕೆ ತೊಗೊಂಬರ್ತಾಯಿದ್ದಾರೆ.
ಸರ್, ಈಗ ಹೇಗೆ ನಡೀತಾ ಇದೆ ಇದರ ಬಿಸ್ನೆಸ್?
ಫಸ್ಟ್ ಕ್ಲಾಸ್ ನಡೀತಾಯಿದೆ ಸರ್, ಪರವಾಗಿಲ್ಲ.
ಓಕೆ.
ಇವಾಗ ನಮ್ಮ ಕಸ್ಟಮರ್ ಮೊನ್ನೆನೂ ಕೊಟ್ಟಿದ್ದರು ಈ ಥರ ಸ್ಯಾರೀಸ್ ಎಲ್ಲ.
ಹಾಂ.
ಮೊನ್ನೆನೂ ಒಂದು 30,000 ರೂಪಾಯಿ ಕೊಟ್ಟರು ಸರ್.
ಹ್ಞೂ
ಈ ಥರ ಟಿಶ್ಯೂ ಸ್ಯಾರೀಸ್, ಈ ಥರ ಮೈಸೂರು ಸಿಲ್ಕ್ದು ಎಲ್ಲ ಕೊಟ್ಟರು ಸರ್.
ಹ್ಞೂ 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 ಹ್ಞೂ.
ಇನ್ನೂ ಡೈಲಿ ಬರ್ತಾನೆ ಇದ್ದಾರೆ, ಪರವಾಗಿಲ್ಲ.
ಓಕೆ.
ನಾವು ಮೊದಲು ತಮಿಳ್ನಾಡಿನಲ್ಲಿ ಮಡಗಿದ್ವು, ನಾವು ಸ್ಟಾಲೆಲ್ಲ ಹಾಕಿದ್ವು ತಮಿಳ್ನಾಡಿನಲ್ಲಿ.
ಹಾಂ ಹಾಂ.
ಇವಾಗ ಮೈಸೂರಿನಲ್ಲಿ ನಾವು ಕುವೆಂಪು ನಗರ್ನಲ್ಲಿ ಮಡಗಿದ್ದೀವಿ ಸರ್.
ಓಕೆ ಓಕೆ
ಬಿಸ್ನೆಸ್ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಐತೆ ಸರ್. ಇವಾಗಲೂ ಇಬ್ಬರು ಕಸ್ಟಮರ್ ಇದ್ದಾರೆ ಸರ್.
okay.
ಇವಾಗ 5-2 ಮಿನಿಟ್ಸ್ನಲ್ಲಿ ಬರ್ತಾರೆ ಸರ್.
ಎಸ್ ವೀಕ್ಷಕರೇ, ಇನ್ನೇನೋ ಕಸ್ಟಮರ್ಸ್ ಬರ್ತಾರಂತೆ, ಒಬ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದಾರಂತೆ. ಸೊ ಬನ್ನಿ, ಅವರು ಒಂದ್ಸಲಿ ಮಾತಾಡ್ಸೋಣ. ಓಕೆ, ಕಸ್ಟಮರ್ಸ್ ಬಂದರು.
ಬನ್ನಿ,
ಸರ್ saree ತಗೋತಾರೆ.
ನಮಸ್ತೆ, ತೊಗೊಳ್ತೀವಿ ಬನ್ನಿ ಬನ್ನಿ ಅಕ್ಕ, ನಮಸ್ತೆ.
ಓಕೆ,
ಹ್ಞೂ
ಸ್ಯಾರಿಗಳನ್ನ ಕಸ್ಟಮರ್ ಕೊಡೋ ಸ್ಯಾರಿಗಳನ್ನ ಯಾವ ಥರ ಚೆಕ್ ಮಾಡ್ತೀವಿ, ಯಾವುದೋ ಕಲ್ಲಿಗೆ ಉಜ್ತಾ ಇದ್ದಾರೆ, ಉಜ್ಜಿ ಅದು ಪ್ಯೂರಾ ಅಂತ ಚೆಕ್ ಮಾಡಿ, ಸೊ ಅದಕ್ಕೆ ರೇಟ್ನ ಫಿಕ್ಸ್ ಮಾಡ್ತಾರೆ.
ವಿಶ್ವನಾಥ್
ಓಕೆ, ಕಲ್ಲಿಗೆ ಉಜ್ತಾ ಇದ್ದಾರೆ, ನೋಡ್ಬೋದು. ಓಕೆ, ಕಲ್ಲಲ್ಲಿ ಕಲರ್ಗಳು ಬರುತ್ತೆ, ಆ ಕಲರ್ ನೋಡಿ ಯಾವ ಕ್ವಾಲಿಟಿ ಸ್ಯಾರಿಗಳು ಅಂತ ಹೇಳಿ ನೋಡ್ತಾರೆ ಅವರು.
ಓದೆ
ನೋಡಿ ಅದಕ್ಕೆ ಒಂದು ರೇಟನ್ನು ಫಿಕ್ಸ್ ಮಾಡಿ ಹಳೆ ಸ್ಯಾರಿಗಳನ್ನ ಇವರು ತಗೊತಾರೆ. ನೋಡೋಣ ಯಾವ್ಯಾವ ಸ್ಯಾರಿಗಳಿಗೆ ಯಾವ್ಯಾವ ಥರ ರೇಟ್ಗಳನ್ನ ಫಿಕ್ಸ್ ಮಾಡ್ತಾರೆ ಅಂತ.
ಸರ್. ಇದು ಎರಡು ಪ್ಯೂರ್ ಜರಿ ಐತೆ ಮೇಡಮ್.
ಓಕೆ
ಇದೆರಡು ಪ್ಯೂರ್ ಜರಿ ಐತೆ ಇದು. ಇದು ಒಂದು ಸ್ಯಾರೀಸ್ ಮಟ್ಟಮ್ ಸ್ಯಾರೀಸು. ಇಲ್ಲಿ ನೋಡಿ, ಇದು ಒಂದು ಮಟ್ಟಮ್ ಸೀರೆ. ಇದು ಎರಡು ಪ್ಯೂರ್ ಜರಿ ಮೇಡಮ್. ಇದು 4500 ಬರ್ತದೆ ಮೇಡಮ್. ಇದು ಒಂದು ಸ್ಯಾರೀಸ್. ಇದು 3000 ಹೋಯ್ತದೆ ಮೇಡಮ್. ಇದು ಮಟ್ಟಮ್ ಸ್ಯಾರೀಸು 35 35 ಹೋಯ್ತದೆ ಮೇಡಮ್. ಇದು 11,000 ಆಯಿತು ಮೇಡಮ್.
ಓಕೆ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಲಕ್ಷ್ಮಿ ಅಂತ.
ಲಕ್ಷ್ಮಿ ಅಂತೇಳಿ. ಮೇಡಮ್, ಈಗ ಸ್ಯಾರಿಗಳನ್ನ ಕೊಟ್ಟು ದುಡ್ಡು ತಗೋತಾ ಇದ್ದೀರಾ, ಯಾವ ಥರ ಮೇಡಮ್, ಏನು ಅನ್ನಿಸ್ತು ನಿಮಗೆ?
ಹೌದು. ಆದರೆ ಒಳ್ಳೆ ಬೆಲೆಗೆ ತೊಗೊಂಡಿದ್ದಾರೆ.
ಒಳ್ಳೆ ಬೆಲೆಗೆ ತೊಗೊಂಡಿದ್ದಾರೆ ಅಂತ.
ಹೌದು ಹೌದು. ನಾವು ಆ ಕಡೆ ಈ ಕಡೆ ಕಂಚಿ ಮತ್ತು ಅಲ್ಲಿ ಇಲ್ಲಿ ಹಳೆ ಇದು ಪ್ಲಾಸ್ಟಿಕ್ ಸಾಮಾನಿಗೆ ಕೊಟ್ಬಿಡ್ತಾ ಇದ್ವಿ.
ಹ್ಞೂ
ಜಸ್ಟ್ ನೋಡಿದ್ವಿ, 2-3 ಸರಿ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂಗಡಿನೂ ಲುಕ್ಕಾಗಿದೆ ಮತ್ತು ಸ್ಯಾರಿದು ಹಾಕಿದ್ರು.
ಹ್ಞೂ
ಹಂಗಾಗಿ ಇಲ್ಲಿಗೆ ತೊಗೊಂಬಂದ್ರೆ ಬೆಟರು ಅಂತ ಅನ್ನಿಸ್ತು.
ಓಕೆ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಈಗ?
ಹೌದು. ಹಾಂ, ಇದೆ ಸರ್, ಇದೆ ಸರ್.
ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ನಾವು ಅಲ್ಲಿ ಇಲ್ಲಿ 1000 ರೂಪಾಯಿ 500 ರೂಪಾಯಿ ಕೊಡೋ ಬದಲು ಇಲ್ಲಿ ಒಳ್ಳೆ ಬೆಲೆಗೂ ಸಿಕ್ತು.
ಓಕೆ, ಈಗ ಯೂಶ್ವಲಿ ಮೇಡಮ್ ಹೆಂಗಸ್ರಿಗೆ ಎಷ್ಟು ಕೊಟ್ಟರು ಸಾಲಲ್ಲ ಅಲ್ವಾ?
ಹೌದು. ಹೌದು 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 ಸರ್, ಹೌದು.
ನಿಮಗೆ ಖುಷಿ ಆಗಿದೆ ಒಟ್ಟಲ್ಲಿ?
ಇಲ್ಲ, ಖುಷಿ ಆಗಿದೆ ಸರ್. ಮತ್ತೆ ಇನ್ನೊಂದು ಸರಿ ಬರ್ಬೋದು. ಈಗ ಒಳ್ಳೆ ರೇಟಿಗೆ ತೊಗೊಂಡಿದ್ದಾರೆ ಅಂದಮೇಲೆ ನೆಕ್ಸ್ಟು ನಮ್ಮ ಅಕ್ಕಪಕ್ಕದವ್ರಿಗೆ, ಅವ್ರಿಗೆಲ್ಲ ರಿಲೇಷನ್ಗೆ ಎಲ್ರಿಗೂ ಹೇಳಿ ಕರ್ಕೊಂಬರ್ಬೋದು ಅಲ್ವಾ?
ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಹಂಗಾರೆ ನಿಮ್ಮ ಕಡೆಯಿಂದ ಇನ್ನೂ ಕಸ್ಟಮರ್ಸ್ ಬರ್ತಾರೆ ಇಲ್ಲಿ.
ಹಾಗಾಗಿ ಹಾಂ, ಬರ್ತಾರೆ ಬರ್ತಾರೆ ಸರ್. ನಾವೀಗ ಹೇಳಿದ್ರೆ ತಾನೇ, ನಾವು ಅವ್ರು ಅಕ್ಕಪಕ್ಕದವ್ರಿಗೆ ತಿಳಿಸಿದ್ರೆ ಅವ್ರು ಬಂದೇ ಬರ್ತಾರೆ ಗ್ಯಾರಂಟಿ.
Yes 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 yes,
ಅದು ನಗ್ನಗ್ತಾ ವ್ಯಾಪಾರ ಮಾಡ್ತಾರೆ, ಅದೇ ನಮಗೆ ಖುಷಿ ಆಗೋದು.
thank you ma'am, thank you so much.
Okay sir, thanks.
Madam ನಮಸ್ತೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಕೃಪಾ ಅಂತ ಸರ್.
ಕೃಪಾ ಅಂತ ಮೇಡಮ್. ಮೇಡಮ್, ಇವಾಗ ಸ್ಯಾರೀಸ್ಗಳನ್ನ ನೀವು ಕೂಡ ಕೊಟ್ರಿ, ಈಗ ಅವರು ಟೆಸ್ಟ್ ಮಾಡಿದ್ರು, ನೀವು ಒಂದು ಸ್ವಲ್ಪ ರೇಟಲ್ಲಿ ಡಿಫ್ರೆನ್ಸ್ ಮಾತಾಡಿದ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡಿ ಅಂತ ಹೇಳಿ.
ಹೌದು,
ಸೊ ಏನು ಅನ್ನಿಸ್ತು ಮ್ಯಾಮ್ ಪರ್ಚೇಸ್ ಮಾಡಿದ್ದು?
ಪರವಾಗಿಲ್ಲ ಸರ್ ರೇಟು. ನಮ್ಮ ಮನೆ ಹತ್ರ ಎಲ್ಲ ಬರ್ತಾರೆ, 1000 ರುಪೀಸ್ಗೆಲ್ಲ ಕೇಳ್ತಾರೆ.
ಹ್ಞೂ ಓಕೆ
ಅದಕ್ಕಿಂತ ಇದು ಬೆಟರ್ ಅನಿಸ್ತು. ಪ್ಲಸ್ ಮಾಡಲ್ಸ್ ಎಲ್ಲ ಚೆನ್ನಾಗಿದೆ ಐಟಮ್ಸು.
ಪೂಜಾ ಐಟಮ್ಸ್ ಇವೆಲ್ಲ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಸರ್.
Okay, old is gold ಅಂತ ಹೇಳ್ತಾರೆ, ಹಳೆ ಸ್ಯಾರಿಗಳಿಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ ಅಂತ ಹೇಳ್ತೀರಾ?
ಹೌದು ಸರ್, ಒಳ್ಳೆಯದು. ಬೇರೆದಕ್ಕಿಂತ ಇಲ್ಲಿ ಕೊಟ್ಟು ಮನೆಗೆ ಬೇಕಾಗಿರೋವಂಥದ್ದು ಏನಾದರೂ ತೊಗೊಳಕ್ಕೆ ತುಂಬ ಯೂಸ್ಫುಲ್ ಆಗಿದೆ.
ಕೊನೆಯದಾಗಿ ಸರ್, ನಮ್ಮ ವೀಕ್ಷಕರಿಗೆ, ಇಲ್ಲಿಗೆ ಬರುವಂತಹ ಕಸ್ಟಮರ್ಸ್ಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಥರ ಸ್ಯಾರೀಸ್ ಎಲ್ಲ ಐತೆ ನೋಡಿ.
ಹ್ಞೂ
ನಾವು ಚಿಕ್ಕ ಬಾರ್ಡ್ರಿಂದನೂ, ಚಿಕ್ಕ ಬಾರ್ಡ್ರಿಗೆ 1000 ರುಪೀಸ್ ಬರ್ತದೆ. ದೊಡ್ಡ ದೊಡ್ಡ ಬಾರ್ಡ್ರಿಗೆ 5000, 10,000, 20,000ವರೆಗೂ ತೊಗೊಳ್ತೀವಿ ಸರ್ ನಾವು. ಅದು ಜರಿ ಮೇಲೆ ಡಿಪೆಂಡ್ ಆಯ್ತದೆ. ನೀವು ತೊಗೊಂಬನ್ನಿ ನಮ್ಮ ಕುವೆಂಪು ನಗರ್ನಲ್ಲಿ ಫಸ್ಟ್ ಕ್ಲಾಸ್ ರೇಟ್ ನಾವು ತೊಗೊಳ್ತೀವಿ.
ಹ್ಞೂ ಓಕೆ
ನಮ್ಮ ಅಂಗಡಿ ಅಕ್ಷಯ ಭಂಡಾರ ಐತೆ, ಫಸ್ಟ್ ಕ್ಲಾಸ್ ರೇಟ್ ನಾವು ತೊಗೊಳ್ತೀವಿ ಸರ್.
ಓಕೆ
ನೀವು ಬೇರೆ ಕಡೆ ಬೇಕಂದರೆ ವಿಚಾರಿಸಿ ನೋಡಿ, ನಮ್ಮ ಅಂಗಡಿಗೂ ನೋಡಿ, ಕಂಪೇರ್ ಮಾಡಿ, ನಿಮ್ಗೆ ಇಷ್ಟ ಇದ್ದರೆ ಓಕೆ ಅಂತ ಕೊಡಿ.
ಹ್ಞೂ
ಫಸ್ಟ್ class rate ತೊಗೊಳ್ತೀವಿ.
okay ಓಕೆ
ನಮ್ಮ ರೇಟ್ ಒಂದು ಸರಿ ನೋಡಿ, ನಿಮ್ಗೆ ಇಷ್ಟ ಇದ್ದರೆ ಓಕೆ.
ಓಕೆ ಓಕೆ
ನಮ್ಗೆ ಈ ಥರ ಸ್ಯಾರೀಸ್ ಎಲ್ಲ ಫಸ್ಟ್ ಕ್ಲಾಸ್ ರೇಟ್ ತೊಗೊಳ್ತೀವಿ.
ಓಕೆ
ನಮ್ಮ ಮೊದಲು ಶಾಪು ನಾವು ತಮಿಳ್ನಾಡಿನಲ್ಲಿ ಇದ್ದೋ, ಇವಾಗ ಮೈಸೂರಿಗೆ ಬಂದಿದ್ದೀವಿ ಸರ್.
ಹ್ಞೂ ಓಕೆ.
ಇವಾಗ ಕುವೆಂಪು ನಗರ್ನಲ್ಲಿ ಅಂಗಡಿ ಮಡಗಿದ್ದೀವಿ, ಅಕ್ಷಯ ಭಂಡಾರದಲ್ಲಿ ಮಡಗಿದ್ದೀವಿ.
ಕುವೆಂಪು ನಗರ ಅಕ್ಷಯ್ ಭಂಡಾರ. ಓಕೆ,
ನೋಡಿ, ತೊಗೊಂಬನ್ನಿ, ನಿಮ್ಗೆ ಇಷ್ಟ ಇದ್ದರೆ ಓಕೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಷ್ಟವರು ಈ ಅಂಗಡಿ ಮಾಲೀಕರಾದಂತಹ ಪಾಂಡವ್ರ ಮಾತುಗಳಿವು. ಸರ್, ಇನ್ ಕೇಸ್ ನಮ್ಮ ಚಾನಲ್ ಕಡೆಯಿಂದ ಬಂದರೆ 10% ಡಿಸ್ಕೌಂಟ್ ಇದೆ ಅವ್ರಿಗೆ?
ಡಿಸ್ಕೌಂಟ್ ಏನಿಲ್ಲ, ಇನ್ನೂ ಸೇರಿಸ್ಕೊಡ್ತೀವಿ ನಾವು.
ಓ, ಆ ಥರ ಸೇರಿಸ್ಕೊಡ್ತೀರಾ?
ಡಿಸ್ಕೌಂಟ್ ಅಲ್ಲ, ಇದು ಸೇರಿಸ್ಕೊಡೋದು ಸರ್, 100%.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದೇ ಥರ ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಪಬ್ಲಿಕ್ ಒನ್ lifestyle ಕಾರ್ಯಕ್ರಮ ಇನ್ನು ನಾವು ಯಾವ್ಯಾವ ಥರ ಮಾಡ್ಬೋದು ಅಂತ ಹೇಳಿ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಎಸ್, ಇದೇ ಥರ ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ಮಂಜೇಶ್, PublicONE Media.